ಶ್ರೀ ಮಹಾಗುರು ಸಿದ್ಧ ಮರ್ದಬೈದ ಹಾಗೂ ಶ್ರೀ ಕಾನಲ್ದಾಯ ಮಹಾಕಾಳಿ ದೈವಸ್ಥಾನ ಕಲ್ಲೆಟ್ಟಿಯಲ್ಲಿ ಹೊಸದಾಗಿ ವ್ಯವಸ್ಥಾಪನಾ ಸಮಿತಿ ರಚನೆಯಾದ ಬಳಿಕ ಇಲ್ಲಿನ ಕಟ್ಟುಪಾಡು ಬದಲಾಗಿದೆ ಅಂತ ತಾಂಬೂಲ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದಿದೆ. ಇದಕ್ಕೆ ಪ್ರಶ್ನಾ ಚಿಂತನೆ ಆಗಬೇಕು ಅಂತ ಹರಿಕೃಷ್ಣ ಪೂಜಾರಿ ಹಾಗೂ ಜಯಂತ ಪೂಜಾರಿ ಪಂಜಿಲಿಗುಡ್ಡೆ ಹೇಳಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಳೆದ ನಾಲ್ಕು ತಿಂಗಳ ಹಿಂದೆ ದೈವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಹೊಸದಾಗಿ ರಚನೆಯಾಗಿದೆ. ಅದಾದ ಬಳಿಕ ಅಲ್ಲಿನ ಕಟ್ಟುಪಾಡುಗಳು ಬದಲಾಗಿದ್ದು, ಇದರಿಂದ ಗ್ರಾಮಕ್ಕೆ ಕಂಟಕ ಇದೆ ಅಂತ ತಾಂಬೂಲ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದಿದೆ. ಹಾಗಾಗಿ ಇಲ್ಲಿ ಪ್ರಶ್ನಾ ಚಿಂತನೆ ಆಗಬೇಕು ಅಂತ ದೈವ ನುಡಿ ಹೇಳಿದೆ. ಈ ಕಾರಣ ನವರಾತ್ರಿ ಉತ್ಸವಕ್ಕೂ ಮುನ್ನ ಪ್ರಶ್ನಾ ಚಿಂತನೆ ನಿರ್ಧಾರ ಮಾಡಿ ಅಂತ ಹೊಸ ವ್ಯವಸ್ಥಾಪನಾ ಸಮಿತಿಯವರಲ್ಲಿ ವಿನಂತಿ ವಿನಂತಿಸಿಕೊಂಡಿದ್ದಾರೆ. ಈ ವೇಳೆ ಮೋಹನ್ ದಾಸ್ ಕುರಂಜಾಲ್ ಗುತ್ತು, ಸತೀಶ್ ಪ್ರಭು ಕಣ್ಣೊಟ್ಟು ಗುತ್ತು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ವಾರ್ಷಿಕ ನೇಮೋತ್ಸವ ಅಂಡ್ ಅಲ್ಪಲ ನಮ್ಮ ದೈವದ ದೈವಡ ನಮ್ಮ ಹರಿಕೆ ಮಲ್ತೊಂಡ ನಮ್ಮ ನೆತ್ತ ಬಗ್ಗೆ ಸುಮಾರು ಚರ್ಚೆ ಆಯ್ತಂಡ. ಅಲ್ಪ ಸಾಧಾರಣ ಹೆಚ್ಚಿನಕ್ಲೆಗ್ ಗೊತ್ತುಂಡು ಈ ವಿಚಾರ. ಅಲ್ಪಲ ದೈವದಲ ನುಡಿ ಆತನ ಇಂಚನೆ ದಯಪಂಡ ನಮಕ್ ನಿನ್ನ ಸರಿ ಮಂತೊಂದಿಜಿಂದಾಂಡ ಇಡೀ ಗ್ರಾಮಕ್ಕೆ ತೊಂದರೆ ಆಪುಂಡು. ಬೊಕ್ಕ ಮಾತೆರೆಗ್ಲ ಒಂಜಿ ಅನಾರೋಗ್ಯ ಒವ್ವೇ ಒಂಜಿ ನಮಕ್ ಇಡೀ ಕಂಟಕನೇ ಒಂಜಿ ಆಪುನಂಚಿನ ಸನ್ನಿವೇಶ ಅಲ್ಪ ಸೃಷ್ಟಿ ಆಪುಂಡು ಪಂಡದು ದೈವಲ ನಮಕ್ ಅಲ್ಪ ನುಡಿ ಆತನೆ. ಅಂಚಾದ ನನ್ನ ಎಲ್ಲಂಜಿ ಐಕ್ ದೈವ ಇತ್ತದ ಅಲ್ಪದ ವ್ಯವಸ್ಥಾಪನಾ ಸಮಿತಿದ ಅಕಲ್ಡ ಒಂಜಿ ಪಾತೆರ ಪಂತಂದು ದಯಪಂಡ ನಿನ್ನ ಸರಿ ಮಲ್ಪೋಡಂದಾಂಡ ನಿಕ್ಲು ನನ್ನೊಂಜಿ ಪ್ರಶ್ನೆ ಚಿಂತನೆ ಮಲ್ತದು ನಿನ್ನ ಸರಿ ಮಲ್ಪೋಡು ನಿನ್ನ ಸರಿ ಮಲ್ಪೋಡು ಎಂಕಲ್ನಲ್ಲ ಐತೆ ಆಗ್ರಹ ಮಲ್ತೊಂದಲ್ಲ. ದಯಪಂಡ ಎಲ್ಲಂಜಿ ನನ್ನ ನವರಾತ್ರಿದ ನೇಮೋತ್ಸವ ನಡಪೆರಂಡು ಐಕ್ ದುಂಬು ಈ ನಿನ್ನ ಈ ಪ್ರಶ್ನಾ ಚಿಂತನೆನ ಮಲ್ಪೋಡು ಪಂಡದು ಎಂಕ್ಲು ಮಾತೆರ್ಲ ವ್ಯವಸ್ಥಾಪನಾ ಸಮಿತಿಡ ಎಂಕ್ಲು ಆಗ್ರಹ ಮಲ್ತೊಂದಲ್ಲ. ಅಂಚ ನಿನ್ನ ಮಲ್ಪೋಡೊಂದು ಎಂಕ್ಲು ಮಾತ ನಿಕ್ಲ ವಿನಂತಿ ಮಲ್ತೊಂದು ಎಲ್ಲಂಜಿದ ನೇಮೋತ್ಸವಲ ನಡಪಲೆಕ ಆ ದೈವಲು ಮಾತೆರೆಗಳು ಒಂಜಿ ಮನಸ್ಸು ಕೊರಡು. ಇಂದು ಕಾರ್ಯಕ್ರಮ ನಮ್ಮ ಧಾರ್ಮಿಕ ಕಾರ್ಯಕ್ರಮ ಎಂಚ ನಡತೊಂದನ್ನು ಅಂಚನೆ ನನ್ನ ದುಂಬುಗಳ ನಡಪೋಡು ಪಂಡದು ಆ ದೈವಡ ನಮ್ಮ ಪ್ರಾರ್ಥನೆ ಮಲ್ತೊಂದು ಪ್ರಾರ್ಥನೆ ಮಲ್ತೊಂದಲ್ಲ.
ಶ್ರೀ ಮಹಾಗುರು ಸಿದ್ಧ ಮರ್ದಬೈದ ಬುಕ್ಕ ಶ್ರೀ ಕಾನಲ್ದಾಯ ಮಹಾಕಾಳಿ ದೇವಸ್ಥಾನ ಕಲ್ಲೆಟ್ಟಿಡ್ ಹೊಸತಾದ ರಚನೆ ಆಯ್ನೇರ್ ವ್ಯವಸ್ಥಾಪನಾ ಸಮಿತಿ ರಚನೆ ಆಯ್ನೇರ್ದ ಬುಕ್ಕ ನಡತನಂಚಿನ ಅಲ್ಪ ಕಟ್ಟುಪಾಡು ಬದಲಾವಣೆ, ಗುತ್ತು ಬರಿಕೆನ ವಿಶ್ವಾಸಗದೆ ತನಂದೆ, ಅಂಚನೆ ಗ್ರಾಮಸ್ಥರನ ವಿಶ್ವಾಸಗದೆ ತನಂದೆ ಅಕಲೇ ಒಂಜಿ ಅಕಲ್ನಾನೇ ಆಯ್ನ ಅಧಿಕಾರ ಚಲಾಯಿಸ ಒಂದು ಪೋಯಿನ ಪೊರ್ತುಡು ಕುರಮಜಲು ಗುತ್ತುಡು ಗೋಪಾಲಕೃಷ್ಣ ಪಣಿಕರ್ ಬುಕ್ಕ ರೂಪೇಶ್ ಪೊದ್ವಾಲರ್ನ ಮುಖಾಂತರ ನೀಲೇಶ್ವರ ತಂತಿರ್ಲೇನ ಮಾರ್ಗದರ್ಶನಡು ತಾಂಬೂಲ ಪ್ರಶ್ನೆ ದಿಂಡು. ಆ ತಾಂಬೂಲ ಪ್ರಶ್ನೆಡು ಎಂಚಿನ ತೋಜಿದು ಬತ್ತನ ಪಂಡ ಮೂಲು ನಾಲು ತಿಂಗಳು ದಿಂಚಿ ದೈವನ ನಿಶ್ ನಿಷ್ಪ್ರ ಎಂದು ಮಲ್ತಿದ್ದೇರು, ನಿಷ್ಕ್ರಿಯ ಐಲ ರೀತಿ ಎಂದು ಮಲ್ತಿದ್ದೇರು, ಕಟ್ಟುಪಾಡು ಚೇಂಜ್ ಮಲ್ತಿದ್ದೇರು. ನೆನ್ನ ಬಗ್ಗೆ ನಿಖಿಲ್ ಗ್ರಾಮಸ್ಥರು ಗುತ್ತು ಬರಿಕೆ ದಕಲು ಪ್ರಶ್ನೆ ಮಂತಿಜಾರಂದಾಂಡ ಗ್ರಾಮಗೆ ಕಂಟಕ ಬರ್ಪುಂಡು ಪನ್ಪುನ ಒಂಜಿ ಎಚ್ಚರಿಕೆದ ಪಾತೆರ ತಿಕ್ಕಿನೆಡ್ದವರ ಮುರಣಿ ರಡ್ ಪ್ರಶ್ನೆ ಐನ ಮನದ್ದನಿ ಅಲ್ಪ ದೈವಲೆಗು ನೇಮೋತ್ಸವ ನಡತಂಡು. ಗ್ರಾಮಸ್ಥರು ಬುಕ ಗುತ್ತುದಕಲು ಸೇರೊಂದು ಮಾಕಾಲಿ ದೈವಡ ನಮನೆನ್ನು ಅರಿಕೆ ಮಂತೊಂಡ. ಅಂಚ ದೈವದ ನುಡಿ ಸ್ಪಷ್ಟ ಆತಂಡು. ಖಂಡಿತವಾದಲ ಮೂಲು ಕಟ್ಟುಪಾಡು ಬದಲಾವಣೆ ಆತನೆ ಸತ್ಯ, ಸರಿಯಾದ ನಡತೊಂದು ಇಜ್ಜಿ. ಬೊಕ್ಕ ಒಂಜಿ ವರ್ಗಣೆ ನಿಕಲು ತೊರ್ತೊಂದುಲ್ಲಾರು ಐಕ್ ಐನೆರ್ದಾವರ ಪ್ರಶ್ನ ಚಿಂತನೆ ಆವಡೆ ಯಾನು ಉಂಡಾಪುನೆಕ್ ದುಂಬು ನನದ ನನ ಉಂಡಾಪುನೆಕ್ ದುಂಬು ಮೂಲು ಪ್ರಶ್ನ ಚಿಂತನೆ ಅದು ಮುಲ್ಪದ ಕಟ್ಟುಪಾಡು ಆವಡು ಒವ್ವೇ ರೀತಿದ ಬದಲಾವಣೆ ಆಯರೆ ಬಲ್ಲಿ ಪನ್ಪುನ ಒಂಜಿ ದೈವದ ಅಪ್ಪಣೆ ಆತ್. ವೇಳೆ ಪ್ರಶ್ನ ಚಿಂತನೆ ಮಲ್ಪಂದೆ ನೆನ್ನು ಸರಿ ಮಂತಿಜಿಂದಾಂಡ ಗ್ರಾಮಗೆ ಕಂಟಕ ಬರ್ಪುಂಡು, ಗಂಡಾಂತರ ಬರ್ಪುಂಡು, ಪಂಡ ಅಲ್ಲೋಲ ಕಲ್ಲೋಲಾವು ಪನ್ಪುನ ಒಂಜಿ ಸ್ಪಷ್ಟ ನಂಗೆ ಆ ಪ್ರಶ್ನ ಚಿ ತಾಂಬೂಲ ಪ್ರಶ್ನ ಚಿಂತನೆ ತೋಜಿದು ಬರ್ತದಂಡು. ಅಂಚ ಆಯರ ಅವಕಾಶ ಮಲ್ತದು ಕೊರೊರ್ಚಿ ಆಯ್ನತ್ ಬೇಗ ಪ್ರಶ್ನ ಚಿಂತನೆಗೆ ನಿಖಿಲ ತಯಾರಾಲೆ ಪಂಡದು ಈ ಮೂಲಕ ವಿನಂತಿ ಮಂತೊಂದುಲ್ಲ. ತಂಡು ಅಂಚಾದಿಪ್ಪುನಗ ನನ ದೈವ ಉಂಡಾಪುನೆ ನವರಾತ್ರಿದ ಮಾರ್ನಮಿ ನೇಮೋತ್ಸವವಾಗಿ ಅಂಚ ವ್ಯವಸ್ಥಾಪನಾ ಸಮಿತಿ ದಕ್ಕಲು ಒತ್ತೊಂದೇರು ಎಂಕಲು ಪ್ರಶ್ನ ಚಿಂತನೆ ಮಲ್ಪ ಅಂದ್. ಅಂಚ ವ್ಯವಸ್ಥಾಪನಾ ಸಮಿತಿ ದಕ್ಕಲ್ದ ಎಂಕಲು ವಿನಂತಿ ಮಲ್ತೊಂದುಲ್ಲ, ನನ ಏಪ ದೈವ ಉಂಡಾಪನ ನವರಾತ್ರಿ ನೇಮೋತ್ಸವ ಐಕು ದುಂಬು ಪ್ರಶ್ನ ಚಿಂತನೆಗೆ ನಿರ್ಧಾರ ಮನ್ಪುಲೆ, ಗುತ್ತು ಬರಿಕೆಯನ್ನು ವಿಶ್ವಾಸ ತೋಲ್ನೆ. ಎಂಕಲು ಒವೇ ರೀತಿದ ಅಧಿಕಾರಕ್ಕೆ ಬೋಡಾದ ಮೂಲು ಹೋರಾಟ ಮಲ್ತೊಂದಿಜ್ಜ. ಗ್ರಾಮದ ಆ ದೇವಸ್ಥಾನದ ಕಟ್ಟುಪಾಡು ಗುತ್ತು ಬರಿಕೆಗೆ ತಿಕ್ಕುನಂಚಿನ ಮರ್ಯಾದೆ ಗ್ರಾಮದ ಕಲೆನ ವಿಶ್ವಾಸ ತೊಂದು ಗ್ರಾಮದ ಅಭಿವೃದ್ಧಿಗೆ ಗ್ರಾಮಕ್ಕೆ ಬರ್ಪುನ ಕಂಟಕ ದೂರ ಆವೋಡು. ನಮ್ಮ ಮಾತೆರ್ಲ ಪ್ರೀತಿ ವಿಶ್ವಾಸ ಇಪ್ಪುಗ ನಿಕಲ ಆಯ್ನಾತ್ ಬೇಕ ಪ್ರಶ್ನಾ ಚಿಂತನೆಗೆ ದುಂಬು ಪೋಲೆ ನಿಕಲ್ನೊಟ್ಟಿಗೆ ಎಂಕಲು ಉಲ್ಲ ಪಂಡದು ಈ ರೀತಿ ನಿಕಲೆ ಸ್ಪಷ್ಟನೆ ಕೊರೊಂದುಲ್ಲ. ಗ್ರಾಮದ ಜನಕಲೆಗ್ಲ ನೇನು ಸೃಷ್ಟಿಕರಣ ಎಂಕಲು ಸೃಷ್ಟಿಕರಣ ಮಲ್ತೊಂದುಲ್ಲ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.